Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರ್ತಕ್ಕಂಥ ನಮಸ್ಕಾರಗಳು ಮತ್ತು ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಪುರಸಭೆ, ನಗರಸಭೆ, ಕಾರ್ಪೊರೇಷನ್ ಎನ್ನುವ ವಿಚಾರವಾಗಿ ತಮಗೆ ತಿಳಿಸ್ಕೊಡ್ತೀನಿ. ಭಾರತ ಸರ್ಕಾರವು 1861ನೇ ಏಪ್ರಿಲ್ನಲ್ಲಿ ಪುರಸಭೆ ರಚನೆ ಆದ ಬಗ್ಗೆ ಸೂಚನೆ ಕೊಟ್ಟಿತ್ತು. ಇದರಂತೆ 1862ರ ಜುಲೈನಲ್ಲಿ ಪುರಸಭೆಯಾಗಿ ಒಂದು ಸಮಿತಿ ಅಸ್ತಿತ್ವಕ್ಕೆ ಬಂದಿತು. ಇಂದಿಗೆ 162 ವರ್ಷ ಪೂರೈಸಿದ ಈ ಸ್ಥಳೀಯ ಸಂಸ್ಥೆಗೆ ಅದರದೇ ಆದ ಸ್ವಂತ ಕಟ್ಟಡ ಇರಲಿಲ್ಲ. ಮೊದಮೊದಲಿಗೆ ಪುರಸಭೆಯ ಕಾರ್ಯಚಟುವಟಿಕೆಗಳು ಮೈಸೂರಿನ ಟೌನ್ ಹಾಲ್ ಮತ್ತು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆಯುತ್ತಿತ್ತು. ಭಾರತ ಸರ್ಕಾರವು 1988ರಲ್ಲಿ ಪುರಸಭೆಗೆ ಅಧಿಕಾರವನ್ನು ವಹಿಸಿತು. ಮೈಸೂರು ನಗರವನ್ನು 7 ಭಾಗ ಮಾಡಿ ವಿಂಗಡಿಸಿ 1890ರಲ್ಲಿ ಚುನಾವಣಾ ಕಾನೂನು ಜಾರಿಗೆ ಬಂತು. ಅಲ್ಲಿಯವರೆಗೆ ಪೊಲೀಸ್ ಇಲಾಖೆಯೇ ಪುರಸಭೆಯನ್ನು ನೋಡಿಕೊಳ್ಳುತ್ತಿತ್ತು. ನಂತರ ಪುರಸಭೆಗೆ ತನ್ನದೇ ಆದ ಸ್ವಂತ ಕಟ್ಟಡ ಅವಶ್ಯಕತೆಯನ್ನು ಮನಗಂಡ ಅಂದಿನ ಮಹಾರಾಜ ಆಗಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅರಮನೆಯ ಹಿಂಬದಿಯಲ್ಲಿರತಕ್ಕಂಥ ಹೊಸ ಸಹಜ ರಸ್ತೆ ಮತ್ತು ಅರಮನೆ ಕರಿಕಲ್ಲು ತೊಟ್ಟಿಯ ಹೆಬ್ಬಾಗಿಲ ಎದುರಿಗೆ ಎದುರಿನ ಭಾಗದಲ್ಲಿ ಕೃಷ್ಣರಾಜ ಒಡೆಯರವರು ಈಗಿರುವ ನಗರ ಪಾಲಿಕೆ ಕಟ್ಟಡವನ್ನು ನಿರ್ಮಿಸಿದರು. 1977ರಲ್ಲಿ MCC ಎಂದು, ಪುರಸಭೆ ಎಂದು, ನಗರಸಭೆ ಎಂದು, ನಗರ ಪಾಲಿಕೆ ಎಂದು, ಮಹಾನಗರ ಪಾಲಿಕೆ ಎಂದು ಕಾಲಕಾಲಕ್ಕೆ ಹೆಸರನ್ನ ಬದಲಿಸಿಕೊಂಡು ನಗರ ಪಾಲಿಕೆಯ ಎಲ್ಲ ಕೆಲಸ ಕಾರ್ಯಗಳು ಇಲ್ಲಿಯೇ ನಡೆಯುತ್ತವೆ. ಮೈಸೂರು ನಗರ ಪಾಲಿಕೆಯಲ್ಲಿ ಈಗ 65 ವಾರ್ಡ್ಗಳನ್ನಾಗಿ ಮೈಸೂರನ್ನು ವಿಂಗಡಿಸಲಾಗಿದೆ. ಈ ಎಲ್ಲ ವಾರ್ಡ್ಗಳಿಗೂ ಚುನಾವಣೆ ಮೂಲಕ ಕಾರ್ಪೊರೇಟರ್ಗಳನ್ನು ಜನತೆ ಆಯ್ಕೆ ಮಾಡುತ್ತಾರೆ. ಇದರ ಜೊತೆಗೆ 5 ಜನ ಕಾರ್ಪೊರೇಟರ್ಗಳನ್ನು ಸರ್ಕಾರದಿಂದ ನಾಮನಿರ್ದೇಶನದ ಮೂಲಕ ನೇಮಕ ಮಾಡುತ್ತಾರೆ. ಒಟ್ಟು 65 ಜನ ಎಲೆಕ್ಟೆಡ್ ಕಾರ್ಪೊರೇಟರ್ಗಳು ಮತ್ತು 5 ಜನ ನಾಮಿನೇಟೆಡ್ ಕಾರ್ಪೊರೇಟರ್ಗಳು ಒಟ್ಟಿಗೆ ಸೇರಿ ಒಬ್ಬ ಮೇಯರ್ ಮತ್ತು ಒಬ್ಬ ಉಪ ಮೇಯರ್ ಆಗಿ ನೇಮಕ ಮಾಡಿಕೊಳ್ಳುತ್ತಾರೆ. ಇವರ ಅವಧಿ 1 ವರ್ಷಗಳು ಮಾತ್ರ ಇರುತ್ತದೆ. ಒಂದು ವರ್ಷಕ್ಕೆ ಒಬ್ಬ ಮೇಯರ್ ಮತ್ತು ಒಬ್ಬ ಉಪ ಮೇಯರ್, ಮತ್ತೆ ಮುಂದಿನ ವರ್ಷಕ್ಕೆ ಹೊಸ ಮೇಯರ್ ಮತ್ತು ಹೊಸ ಉಪ ಮೇಯರ್ಗಳನ್ನ ನೇಮಕ ಮಾಡಿಕೊಳ್ಳುತ್ತಾರೆ. 71 ಜನ ಕಾರ್ಪೊರೇಟರ್ಗಳಲ್ಲಿ ಒಬ್ಬ ಮೇಯರ್, ಒಬ್ಬ ಉಪ ಮೇಯರ್ಗಳಾಗಿ ಮತ್ತು 68 ಜನ ಕಾರ್ಪೊರೇಟರ್ಗಳಾಗಿ ಅವರ ಕ್ಷೇತ್ರವನ್ನು ಪ್ರತಿನಿಧಿಸಿ ಆ ಕ್ಷೇತ್ರದ ಕುಂದುಕೊರತೆಗಳನ್ನು ಬಗೆಹರಿಸುವ ಜವಾಬ್ದಾರಿಯನ್ನು ಹೊಂದಿರುತ್ತಾರೆ. ಕಾರ್ಪೊರೇಷನ್ಗೆ ಸರ್ಕಾರದಿಂದ ಒಬ್ಬರು ಕಮಿಷನರ್ ನೇಮಕವಾಗುತ್ತಾರೆ.
2 ಉಪ ಆಯುಕ್ತರು ನೇಮಕವಾಗುತ್ತಾರೆ. ಇಡೀ ಮೈಸೂರಲ್ಲಿ 9 ವಲಯಗಳಿದ್ದು ಕಂದಾಯ, ನೀರಿನ ಕಂದಾಯ, ಮನೆ ಖಾತೆ ವಿವರ, ಜನನ ಮರಣ ಪತ್ರ ವಿತರಣೆ ಇತ್ಯಾದಿಗಳನ್ನು ಮಾಡಿಕೊಡಲಾಗುತ್ತದೆ. ಒಂದೊಂದು ವಲಯಕ್ಕೆ ಒಬ್ಬೊಬ್ಬ ಸಹಾಯಕ ಆಯುಕ್ತರುಗಳನ್ನು ನೇಮಕ ಮಾಡಲಾಗಿರ್ತದೆ. ಅವರುಗಳು ಆಯಾಯ ವಲಯದ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತಾರೆ. 62 ಜನ ಕಾರ್ಪೊರೇಟರ್ಗಳಲ್ಲಿ ಹಲವರುಗಳನ್ನು ಸ್ಥಾಯಿ ಸಮಿತಿಗಳಿಗೆ ಮುಖ್ಯಸ್ಥರನ್ನಾಗಿ ನೇಮಕ ಮಾಡಲಾಗುತ್ತದೆ. ಕಾರ್ಪೊರೇಷನ್ ಮುಖ್ಯ ಕಚೇರಿಯಲ್ಲಿ ನೀರು ಸರಬರಾಜು ವಿಭಾಗ, ಒಳಚರಂಡಿ ವಿಭಾಗ, ಹೊಸ ಮನೆ ಕಟ್ಟಲು ನಕ್ಷೆ ಮಂಜೂರಾತಿ ವಿಭಾಗ, ಆರೋಗ್ಯ ಶಾಖೆ ಇರುತ್ತವೆ. ಇವುಗಳಲ್ಲಿ ಇಲ್ಲಿಯ ಮೂಲಭೂತ ಸೌಕರ್ಯಗಳ ನಿರ್ವಹಣೆ ಮಾಡುತ್ತಾರೆ. 1921ರಲ್ಲಿ ನಿರ್ಮಾಣಗೊಂಡ ನಗರ ಪಾಲಿಕೆ ಕಟ್ಟಡವು 2021ರ ವೇಳೆಗೆ 100 ವರ್ಷಗಳ ವಸಂತವನ್ನು ಪೂರೈಸಿ ಶತಮಾನೋತ್ಸವವನ್ನು ಆಚರಿಸಿಕೊಂಡಿದೆ. ಇಂದಿಗೂ ಸಹ ಈ ಕಟ್ಟಡ ಸುಸ್ಥಿತಿಯಲ್ಲಿದೆ. ಈ ಕಟ್ಟಡದ ಹಿಂಭಾಗ ಕೌನ್ಸಿಲ್ ಹಾಲನ್ನು ನಿರ್ಮಾಣ ಮಾಡಲಾಗಿದ್ದು, ಇಲ್ಲಿಯೇ ಮೇಯರ್, ಉಪಮೇಯರ್ ಮತ್ತು 62 ಜನ ಮತ್ತು ಒಬ್ಬ ಕಮಿಷನರ್ ಸೇರಿ ಕಾರ್ಪೊರೇಟರ್ಗಳ ಸೇರಿ ಸಭೆಯ ಅಧಿವೇಶನವನ್ನು ನಡೆಸುತ್ತಾರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ. ಈಗ ಜೋಡಿ ಆನೆಗಳ ಪುತ್ಥಳಿಯನ್ನ ತಾವು ನೋಡ್ತಾ ಇದ್ದೀರಾ. ಮಧ್ಯದಲ್ಲಿ ಇರತಕ್ಕಂಥದ್ದೇ 5 ಹುಲಿಗಳ ಒಂದು ಪುತ್ಥಳಿಯನ್ನ ನೋಡ್ತಿದ್ದೀರಾ. ಮತ್ತು ಮಧ್ಯದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಶಿಲಾನ್ಯಾಸ ಮಾಡಿರ್ತಕ್ಕಂಥದ್ದು ಅದನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಾ. 1921ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯವರು ಈ ಒಂದು ಕಾರ್ಪೊರೇಷನ್ ಕಟ್ಟಡವನ್ನ ಕಟ್ಟೋದಕ್ಕೋಸ್ಕರವಾಗಿ ಶಿಲಾನ್ಯಾಸ ಮಾಡಿರ್ತಕ್ಕಂಥದ್ದನ್ನ ತಾವು ನೋಡಿದ್ರೆ ಈಗ ನೋಡಿ ಎಷ್ಟು ಭವ್ಯವಾಗಿರ್ತಕ್ಕಂಥದ್ದು ಈ ನಮ್ಮ ಮೈಸೂರು ಸಿಟಿ ಕಾರ್ಪೊರೇಷನ್ ಕಟ್ಟಡ ಬಿಲ್ಡಿಂಗು. ಅದ್ಭುತವಾಗಿರ್ತಕ್ಕಂಥ ವಾಸ್ತುಶಿಲ್ಪವನ್ನ ಕುಸುರಿ ಕೆಲಸ ಮಾಡಿರ್ತಕ್ಕಂಥದ್ದನ್ನ ನೋಡಿ ಎಷ್ಟು ಕಣ್ಣಿಗೆ ಹಬ್ಬವಾಗಿ ಕಾಣ್ತಾ ಇರತಕ್ಕಂಥದ್ದು. ಎಲ್ಲವೂ ಕೂಡ ಒಂದೇ ಅಳತೆಯಲ್ಲಿ ಸುಂದರವಾಗಿ ಕಟ್ಟಿರತಕ್ಕಂಥ ಮತ್ತು ಸುಂದರವಾದ ಪೋರ್ಟಿಕೋ ಇರತಕ್ಕಂಥದ್ದು, ಮಧ್ಯದಲ್ಲಿ ಎರಡು ಕಂಬ ಇರತಕ್ಕಂಥದ್ದು, ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ವಾಸ್ತುಶಿಲ್ಪದಲ್ಲಿ ಈ ಒಂದು ಕಟ್ಟಡವನ್ನು ಕಟ್ಟಿದ್ದಾರೆ. ನೋಡಿ ಎಷ್ಟು ಎರಡೆರಡು ಗೋಳಗಳು ಇರತಕ್ಕಂಥದ್ದು ಸೈಡಲ್ಲಿ ಮತ್ತು ಮಧ್ಯದಲ್ಲಿ 4 ಗೋಳಗಳು ಇರತಕ್ಕಂಥದ್ದನ್ನ ಈ ಒಂದು ಕಾರ್ಪೊರೇಷನ್ ಕಟ್ಟಡವನ್ನ ತುಂಬಾ ಅತ್ಯದ್ಭುತವಾದ ವಾಸ್ತುಶಿಲ್ಪಗಳಿಂದ ಕಟ್ಟಿರ್ತಕ್ಕಂಥದ್ದು. ಮತ್ತು ಮುಂದೆ ಪಾವಟಿಕೆಗಳ ಮೇಲೆ ಹೂವಿನ ಗಿಡಗಳನ್ನು, ಒಳ್ಳೊಳ್ಳೆ ಬಣ್ಣ ಬಣ್ಣದ ಎಲೆಗಳ ಗಿಡಗಳನ್ನ ಬೆಳೆಸಿ ಅಂದವಾಗಿ ಕಾಣೋ ತರ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾದ ಒಂದು ವಾಸ್ತುಶಿಲ್ಪವನ್ನ ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಎರಡು ಕಣ್ಣು ಸಾಲದು ಎಷ್ಟು ಕುಸುರಿ ಕೆಲಸ ಮಾಡಿರ್ತಕ್ಕಂಥದ್ದು. ಈಗ ಬಿಲ್ಡಿಂಗ್ ಅನ್ನು ಕಟ್ಟಬೇಕು ಅಂತ ನುರಿತ ಕೆಲಸಗಾರರು ಇರಬೇಕು ಅನ್ನೋದನ್ನ ತಾವೀಗ ಅರ್ಥಕೋಬೋದಾಗಿದೆ. ನಾಲ್ವಡಿ ಕೃಷ್ಣರಾಜೇಗೌಡರು ಬಹಳ ವಿಶೇಷ ಆಸಕ್ತಿಯನ್ನು ವಹಿಸಿ ಈ ಒಂದು ಮುಂದ್ಗಡೆ ಡಿಮ್ಮು, ಹಿಂದ್ಗಡೆ ಡಿಮ್ಮು, ಒಟ್ಟು 2, 4, 4, 8, 6 ಡೂಮ್ಗಳನ್ನು ಇರುವ ತರ ಈ ಒಂದು ಕಾರ್ಪೊರೇಷನ್ ಕಟ್ಟಡವನ್ನ ಕಟ್ಟಿರ್ತಕ್ಕಂಥದ್ದು. ನೋಡಲು ಎರಡು ಕಣ್ಣು ಸಾಲದು, ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ವಾಸ್ತುಶಿಲ್ಪವನ್ನು ಹೊಂದಿರತಕ್ಕಂಥದ್ದು ತಾವೀಗ ನೋಡ್ತಾ ಇರತಕ್ಕಂಥದ್ದು. ನೋಡಿ, ಎರಡು ಬದಿಗಳಲ್ಲಿ ಮುಂದೆ ಪಾವಟಿಕೆಗಳ ಮೇಲೆ ಹೂವಿನ ಕುಂಡಗಳನ್ನ ಮತ್ತು ಎಲೆ ಇರತಕ್ಕಂಥ ಸುಂದರವಾದ ಎಲೆ ಕುಂಡಗಳನ್ನ ಬೆಳೆಸಿರ್ತಕ್ಕಂಥದ್ದು ತುಂಬಾ ಶೋಚನೆ, ತುಂಬಾ ಶೋಭಾಯಮಾನ ಆಗಿರತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಎಂತ ಅದ್ಭುತವಾಗಿರ್ತಕ್ಕಂಥ ವಾಸ್ತುಶಿಲ್ಪ, ಕುಸುರಿ ಕೆಲಸಗಾರ ಕಾರ್ಯವರಿಂದ ಮಾಡಿಸಿರ್ತಕ್ಕಂಥ ಈ ಒಂದು ಕಟ್ಟಡವನ್ನ ಪಾರಂಪರಿಕ ಕಟ್ಟಡವಾಗಿ ಇಂದು ಕೂಡ ಇಲ್ಲಿ ಇದೆ. ಇಲ್ಲಿ ನೋಡಿ, ಕಾರ್ಪೊರೇಷನ್ ನಲ್ಲಿ ವೇಸ್ಟ್ ಆಗಿ ಇರ್ತಕ್ಕಂಥ ಬರತಕ್ಕಂಥ ಕಸದಲ್ಲಿ ಅವರು ಈ ಒಂದು ಹುಲಿಯ ಒಂದು ಪುತ್ಥಳಿಯನ್ನು ಮಾಡಿದ್ದಾರೆ. ಕಬ್ಬಿಣದ ವೇಸ್ಟ್ ಆಗಿರತಕ್ಕಂಥ ಪುತ್ಥಳಿನಲ್ಲಿ ಒಂದು ಹುಲಿಯನ್ನು ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಇಲ್ಲಿ ಮೈಸೂರು ಕಾರ್ಪೊರೇಷನ್ ಅವರು ತುಂಬಾ ಉಪಯುಕ್ತವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಮತ್ತು ಮನೆ ಮನೆಯೊಳಗೆ ಹೋಗಿ ಕಸವನ್ನ ಸಂಗ್ರಹಣೆ ಮಾಡ್ಕೊ ಮತ್ತು ಹಸಿ ಕಸ ಮತ್ತು ಒಣ ಕಸವನ್ನ ಬೇರೆ ಮಾಡಿ ಅದರಿಂದ ಗೊಬ್ಬರವನ್ನು ತಯಾರು ಮಾಡತಕ್ಕಂಥ ಪ್ಲಾಂಟ್ ಅನ್ನು ಕೂಡ ಮಾಡಿದ್ದಾರೆ. ಅದರಿಂದ ಇಲ್ಲಿ ಎಲ್ಲೂ ಕೂಡ ಈ ರೀತಿಯ ಒಂದು ಗೊಬ್ಬರ ತಯಾರಿಕೆ ಮಾಡತಕ್ಕಂಥ ಒಂದು ಮಿಷಿನ್ ಅನ್ನು ಹಾಕಿಲ್ಲ. ಇವರಲ್ಲಿ ಸೂರಜ್ ಫಾರಂ ಬಳಿ ಈ ಒಂದು ಗೊಬ್ಬರ ತಯಾರಿಕೆಯ ಒಂದು ಮಿಷಿನ್ ಅನ್ನ ಸ್ಥಾಪನೆ ಮಾಡಿ ದಿನ ಬೆಳಗ್ಗೆ ಆಟೋಗಳಲ್ಲಿ ಬಂದು ಹಸಿ ಕಸ ಮತ್ತು ಒಣ ಕಸ ಎರಡನ್ನು ಬೇರೆ ಮಾಡಿ ತೆಗೆದುಕೊಂಡು ಹೋಗಿ ಅದರಿಂದ ಗೊಬ್ಬರವನ್ನು ಮಾಡ್ತಾರೆ. ಪ್ಲಾಸ್ಟಿಕ್ ಗಳಿಂದ ಉಪಯೋಗಕಾರಕ ವಸ್ತುಗಳನ್ನು ಮಾಡ್ತಾರೆ. ಮೈಸೂರಿನ ಅರಮನೆ ಒಳಗಡೆ ಮಾನ್ಸೂನು ತೋಟಗಾರಿಕೆ ಮಾಡಿದಾಗ ಅಲ್ಲಿ ಮೈಸೂರಿನ ಕಾರ್ಪೊರೇಷನ್ ಒಂದು ಸ್ಟಾಲ್ ಕೂಡ ಇರ್ತದೆ. ಅಲ್ಲಿ ನೋಡಿ ಗಂಡ ಬೇರುಂಡ ಮಾಡಿರ್ತಕ್ಕಂಥದ್ದು, ಎಲ್ಲ ಬೇಡದೇ ಇರತಕ್ಕಂಥ ವಸ್ತುಗಳನ್ನ ನೋಡಿ ನವಿಲು ಮಾಡಿರ್ತಕ್ಕಂಥದ್ದು, ಬೇಡದೇ ಇರತಕ್ಕಂಥ ಕಬ್ಬಿಣದ ವಸ್ತುಗಳಿಂದ ಅವರು ನವಿಲು ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಅರಮನೆ ಮುಂದೆ ಮಾನ್ಸೂನ್ ಫಲಪುಷ್ಪ ಪ್ರದರ್ಶನ ಮಾಡ್ತಾರೆ. ಅಲ್ಲಿ ಕಾರ್ಪೊರೇಷನ್ ಸ್ಟಾಲ್ ಇರ್ತದೆ. ಪ್ಲಾಸ್ಟಿಕ್ ವಸ್ತುಗಳು, ಪೇಪರ್ ವಸ್ತುಗಳು ಮತ್ತು ಕಬ್ಬಿಣದ ವಸ್ತುಗಳು ಎಲ್ಲರಿಂದ ಕೂಡ ಒಂದು ಕಲಾಕೃತಿಯನ್ನು ಮಾಡ್ತಾರೆ. ಈಗ ತಾವು ನೋಡ್ತಾ ಇರ್ತಕ್ಕಂಥದ್ದು ಮೈಸೂರು ಮಹಾನಗರ ಪಾಲಿಕೆಯ ಪಾರಂಪರಿಕ ಕಟ್ಟಡದ ಒಂದು ಬೋರ್ಡ್ ಅನ್ನು ಕೂಡ ಹಾಕಿರ್ತಕ್ಕಂಥದ್ದು ನೋಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಒಂದು ಸುಂದರವಾಗಿರುವಂಥ ವಾಸ್ತುಶಿಲ್ಪವನ್ನ ಹೊಂದಿರತಕ್ಕಂಥ ಕಟ್ಟಡವನ್ನ ತಾವು ನೋಡ್ತಾ ಇದ್ದೀರಾ. ಯಾವ ಆಂಗಲ್ ಕೂಡ ಬಹಳ ಸುಂದರವಾಗಿ ಕಾಣುತ್ತೆ. ನೋಡಿ, ಡೂಮ್ಗಳು ಎಷ್ಟು ಚೆನ್ನಾಗಿ ಕಾಣ್ತವೆ, ಗುಮ್ಮಟಗಳು ಎಷ್ಟು ಚೆನ್ನಾಗಿ ಕಾಣ್ತವೆ. ಅತ್ಯಂತ ಅದ್ಭುತವಾಗಿ ಮಾಡಿರ್ತಕ್ಕಂಥದ್ದು ಈ ಮೈಸೂರು ನಗರ ಕಾರ್ಪೊರೇಷನ್ ಕಟ್ಟಡದ ಒಂದು ಬಿಲ್ಡಿಂಗ್ ಅನ್ನ ನೋಡ್ತಾ ಇದ್ದಾರೆ. ಈಗ ಈ ಕಟ್ಟಡವನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರು ತುಂಬಾ ದೂರದೃಷ್ಟಿಯಿಂದ ಅವತ್ತು ಸುಮಾರು 100 ವರ್ಷಗಳ ಹಿಂದೆ ಕಟ್ಟಿರ್ತಕ್ಕಂಥದ್ದು. ಇಂದು ಕೂಡ ತುಂಬಾ ಚೆನ್ನಾಗಿ ಇದೆ ಬಿಲ್ಡಿಂಗು. ಯಾವ ರೀತಿಯ ಒಂದು ಶಿಥಿಲವಾಗಿ ಏನೋ ಇಲ್ಲ, ಅತ್ಯಂತ ಅದ್ಭುತವಾಗಿ ಕಾಪಾಡ್ಕೊಂಡ್ ಬಂದಿದ್ದಾರೆ ಈ ಬಿಲ್ಡಿಂಗ್ ಅನ್ನ. ನೋಡಿ, ಹೊರಗಡೆ ಗೇಟಲ್ಲೂ ಕೂಡ, ಹೊರಗಡೆ ಕಾಂಪೌಂಡ್ ಆಚೆ ಕೂಡ ಎಷ್ಟು ಚೆನ್ನಾಗಿ ಕಾಂಪೌಂಡ್ಗಳನ್ನು ಮಾಡಿರ್ತಕ್ಕಂಥದ್ದು ಎಲ್ಲ ನೋಡ್ತಾ ಇದ್ದಾರೆ. ಈಗ ಮೈಸೂರಿನ ಒಂದು ಹೆಮ್ಮೆ ಇದು ಮೈಸೂರು ನಗರ ಪಾಲಿಕೆಯ ಕಟ್ಟಡ. ದಸರಾ ಟೈಮ್ನಲ್ಲಿ ವಿಶೇಷವಾಗಿರ್ತಕ್ಕಂಥ ಅಲಂಕಾರಗಳನ್ನು ಕೂಡ ಇಲ್ಲಿ ಮಾಡ್ತಾರೆ. ಈ ಒಂದು ಬಿಲ್ಡಿಂಗಿಗೆ ಅಲಂಕಾರ ಮಾಡಿದಾಗ ಅದ್ಭುತವಾಗಿ ಇಂದಿನ ಐರಾವತಿಯಂತೆ ನಮಗೆ ಕಣ್ಣಿಗೆ ಕಾಣಿಸುತ್ತೆ. ನೋಡಿ, ಮೈಸೂರು ನಗರಸಭೆ ಇರತಕ್ಕಂಥ ಬಿಲ್ಡಿಂಗು ಮೈಸೂರಿನ ಹೆಮ್ಮೆ ಆಗಿರ್ತದೆ. ಇಲ್ಲಿ ಎಲ್ಲ ರೀತಿಯ ನಾಗರಿಕ ಸೌಲಭ್ಯಗಳು ಮತ್ತು ಮೂಲಭೂತ ಸೌಲಭ್ಯಗಳು ದೊರೆಯೋ ಥರ ಇಲ್ಲಿ ಮಾಡತಕ್ಕಂಥ ವ್ಯವಸ್ಥೆ ಇಲ್ಲಿದೆ. ಇಲ್ಲಿ ಮೇಯರ್ಗಳು, ಉಪಮೇಯರ್ಗಳು, ಕಮಿಷನ್ಗಳು, ಅಸಿಸ್ಟೆಂಟ್ ಕಮಿಷನ್ಗಳು, ಸಹಾಯಕ ಕಮಿಷನ್ಗಳು, ಆರೋಗ್ಯಾಧಿಕಾರಿಗಳು, ಚರಂಡಿ ವ್ಯವಸ್ಥೆ ಮಾಡಿರ್ತಕ್ಕಂಥ ಅಧಿಕಾರಿಗಳು, ನೀರಿನ ವ್ಯವಸ್ಥೆ ಮಾಡತಕ್ಕಂಥ ಅಧಿಕಾರಿಗಳು ಎಲ್ಲರೂ ಕೂಡ ಇಲ್ಲಿ ಅಹರ್ನಿಶಿ ದುಡಿತಾ ಇರ್ತಾರೆ. ಮೈಸೂರು ನಗರ ದೊಡ್ಡದಾಗಿ ಬೆಳೀತಾ ಇದೆ. ಬೆಳೆದಂಗೆಲ್ಲ ಬೆಳೆದಂಗೆಲ್ಲ ಅವರು ವಿಶೇಷವಾಗಿರ್ತಕ್ಕಂಥ ವಲಯಗಳನ್ನು ತೆರೆದು ಅಲ್ಲಿ ಹೊಸ ಹೊಸ ಸೇವೆಗಳನ್ನು ಕೊಡ್ತಾರೆ. ನೋಡಿ, ಮೈಸೂರು ನಗರ ಪಾರಂಪರಿಕ ಕಟ್ಟಡ ಇದೆ. ಅದಕ್ಕೋಸ್ಕರ ಪಾರಂಪರಿಕ ಕಟ್ಟಡದ ಒಂದು ಬೋರ್ಡ್ ಅನ್ನು ಕೂಡ ಇಲ್ಲಿ ಹಾಕಿರ್ತಕ್ಕಂಥದ್ದನ್ನ ನೀವು ನೋಡ್ತಾ ಇದ್ದೀರಾ. ನೋಡಿ, ಈ ಒಂದು ಬೋರ್ಡು ಪಾರಂಪರಿಕ ಕಟ್ಟಡಗಳ ಮುಂದೆ ಮಾತ್ರ ಬರ್ತದೆ. ಈಗ ಕಾರ್ಪೊರೇಷನ್ನ ಬಲಭಾಗದಿಂದ ಒಂದು ಸುಂದರವಾದ ನೋಟವನ್ನ ತಾವು ಈಗ ನೋಡ್ತಾ ಇದ್ದೀರಾ. ಮತ್ತು ಗುಮ್ಮಟಗಳು ಎಷ್ಟು ಚೆನ್ನಾಗಿದೆ, ಆಕರ್ಷಕವಾಗಿರ್ತಕ್ಕಂಥದ್ದು. ಮತ್ತು 8 ಕಂಬಗಳ ಮೇಲೆ ಗುಮ್ಮಟವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಯಾವ ಆಂಗಲ್ ಅನ್ನು ಕೂಡ ನೋಡಿದ್ರು ಕೂಡ ಈ ಒಂದು ಕಾರ್ಪೊರೇಷನ್ ಕೂಡ ಅತ್ಯಂತ ಅದ್ಭುತವಾಗಿ ನಮಗೆ ಕಣ್ಣಿಗೆ ಕಾಣ. Adithyalokesh ಯೂಟ್ಯೂಬ್ ಇಂದ ಈ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಪಾರಂಪರಿಕ ಕಟ್ಟಡದ ಬಗ್ಗೆ ಈ ಒಂದು ವಿಡಿಯೋ ಮಾಡಿದ್ದೇನೆ. ಇನ್ನು ಮುಂದೆ ಮೈಸೂರಿನ ಎಲ್ಲೆಲ್ಲೂ ಪಾರಂಪರಿಕ ಕಟ್ಟಡಗಳಿರುತ್ತೆ ಎಲ್ಲ ವಿಡಿಯೋಗಳನ್ನು ಮಾಡಿ ತಮಗೆ ಪ್ರಸ್ತುತಪಡ್ತೀನಿ. ಅದರ ವಿವರಗಳನ್ನು ತಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ರೋತ್ಸಾಹಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ಪಾರಂಪರಿಕ ಕಟ್ಟಡ. ಈ ಒಂದು ಕಟ್ಟಡಕ್ಕೆ ನಮ್ಮ ಸಲ್ಯೂಟ್ ಇರಲಿ. ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಒಂದು ನಮಸ್ಕಾರ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.